ಯಾರು ಪರಿಣಿತಿ ಇದ್ದಿದ್ದಿಲ್ಲ. ಆವಾಗ ಹೊಲಿಗೆ ಹಾಕಿ ಹಾಕಲಿಕ್ಕೆ ಕಲಿಸಿಕೊಟ್ಟಿದ್ದೆ ಸಮಗಾರ ಸಮಾಜದವರು ಮತ್ತು ಮಚ್ಚಿಗಾರ ಸಮಾಜದವರು. ಅದೇ ರೀತಿ ಚರ್ಮವನ್ನು ಯಾವ ರೀತಿ ಸುರುಕು ಮಾಡಬೇಕು, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಆದಂಥ ಮಾ ಇದನ್ನು ಕಲಿಸಿಕೊಟ್ಟಿದ್ದೆ ಮಾದಿಗ ಸಮಾಜದವರು. ಅದೇ ರೀತಿ ಕೆಮಿಕಲ್ ಇಂಜಿನಿಯರ್ಸ್, ಅದು ಕೆಮಿಕಲ್ ಇಂಜಿನಿಯರ್ಸ್ ತಯಾರು ಕೊಟ್ಟು ಮಾಡಿಕೊಟ್ಟಂಥವ್ರೆ ಡೋರ್ ಕಾಕಾಯ ಸಮಾಜದವರು. ಹನ್ನೆರಡನೇ ಶತಮಾನದಾಗ ಯಾವ ಇಂಜಿನಿಯರ್ಸ್ ಇದ್ದಿಲ್ಲ ಮತ್ತು ಕೆಮಿಕಲ್ ಇಂಜಿನಿಯರ್ಸ್ ಇದ್ದಿದ್ದಿಲ್ಲ. ಆವಾಗ ಈ ಜಡಿಬೂಟಿಗಳಿಂದ ಚರ್ಮವನ್ನು ನೂರಾರು ವರ್ಷ ಬಾಳ್ಬೇಕಂತ ಹೇಳಿ ಅದಕ್ಕೆ ಇದನ್ನು ಇದು ಮಾಡಿ ಅದರಿಂದ ಚರ್ಮವನ್ನು ನೂರಾರು ವರ್ಷ ಸಂರಕ್ಷಣೆ ಮಾಡಲಿಕ್ಕೆ ಅದಕ್ಕೆ ಜಡಿಬೂಟಿಯನ್ನು ತಯಾರು ಮಾಡಿ ಹದ ಮಾಡಿಕೊಟ್ಟಂಥ ಸಮ ಡೋರ್ ಕಾಕ ಸಮಾಜ. ಆದ್ದರಿಂದ ಈ ಯಾವುದೇ ಸಮಾಜಕ್ಕೆ ಅನ್ಯಾಯವಾಗಬಾರ್ದು, ಎಲ್ಲವನ್ನು ಒಂದೇ ಸಮಾಜದ ಗುಂಪಿನಲ್ಲಿ ಇಡಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ನಾವು ಹನ್ನೆರಡನೇ ಶತಮಾನದಲ್ಲೂ ಆತು, ಈಗಾತು, ಮುಂದಿನ ಸಲನಾತು ನಾವು ಮಾದಿಗರ ಜೊತೆನೇ ಇರ್ತೇವೆ. ಮಾದಿಗರ ಸಮಾಜ ನಮ್ಮ ಅಣ್ಣನ ಸಮಾಜ. ಆದ್ದರಿಂದ ನಮ್ಮ ಅಣ್ಣನ ಸ್ಥಾನ ಅವ್ರಿಗೆ ಕೊಟ್ಟಿದ್ದೇವೆ. ಆದ್ದರಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಸಮಾಜವು ಎಡಗೈ ಸಂಬಂಧಿತ ಜಾತಿಯಲ್ಲಿನೇ ಇಡಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಈ ಭವನವನ್ನ ಬಿಟ್ಟುಕೊಟ್ಟಂತ ಸಿಬ್ಬಂದಿಗಳಿಗೆ ಮತ್ತು ಇದೆಲ್ಲ ಅಲಂಕಾರ ಮಾಡಿದಂತ ನಮ್ಮ ರಾಜು ತಿಪ್ಪಾದೇವಿ ಮತ್ತು ರಾಮಚಂದ್ರ ಮಂಜುಳಾ ಅಚ್ಚು ಹ್ಯಾಡ್ಸು ಮತ್ತೆ ಹೊರಗಡೆಗೆ ಮೋಹನ್, ನಾನೇನು ದುಡ್ಡೇ ಹೇಳಿಲ್ಲ, ಅವರೇ ಅವರೇ ಬಂದು ಮಾಡಿಬಿಟ್ಟಿದ್ದಾರೆ. ಒಳ್ಳೆ ಊಟ, ನೀವೆಂದೂ ಕೂಡ ಊಟ ಮಾಡಿಲ್ಲ. ಹೋರಾಟದ ಸಭೆಗಳಲ್ಲಿ ಇಂಥ ಊಟನ ಎಂದೂ ಮಾಡಿಲ್ಲ. ಹೋಳಿಗೆ ಊಟ ಸರ್, ಹೋಳಿಗೆ ಊಟ, ಹೋರಾಟಕ್ಕೆ ಹೋದ ಹೋಳಿಗೆ ಊಟ ಅಲ್ಲ, ಊಟ ಮಾಡಿದ್ದಾರೆ. ಅಂತ ಒಂದು ಊಟವನ್ನ ನಮ್ಮ ಕಾರಣ ಇದು ಅವರು ಕ್ಯಾಟ್ರಿನ್ ಚಂದ್ರಶೇಖರ್ ಅಂತ ಬಹಳ ದೊಡ್ಡ ಇವರು, ಅವ್ರಿಗೆ ಅವ್ರಿಗೂ ಧನ್ಯವಾದಗಳು ಅರ್ಪಿಸ್ತೀನಿ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೀನಿ. ಎಲ್ಲರಿಗೂ ನಿಮಗೆ ನ್ಯಾಯ ಕುಳಿತುಕೊಂಡು ನಮ್ಮೆಲ್ಲರ ನೋವನ್ನ ಆಲಿಸಿದ್ದಕ್ಕಾಗಿ ಮತ್ತೊಂದು ಸಾರಿ ನಾನು ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಎಲ್ಲರ ನೋವಿನ ಮನವಿಯನ್ನ ಅಧ್ಯಕ್ಷರಾದಂಥ ಜಿ ಎಸ್ ಮಂಜುನಾಥ್ರವರು ಓದ್ತಾರೆ, ನಂತರ ಅವ್ರಿಗೆ ಅರ್ಪಿಸ್ತೀವಿ. ಆಮೇಲೆ ಅವರು ನಮಗೆ ಆಶೀರ್ವಚನ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಈಗ ಹೇಗಿದ್ದೀರಾ ಹಾಗೆ ಇರಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡಿ, ನಿಮಗೂ ಕೂಡ ಎಲ್ಲ ಕಡೆಯಿಂದ ಬಂದಿದ್ದೀರಾ ಸರ್. ಏನಾಗ್ಬಿಡ್ತು, ನಾನು ಫೋನ್ ಮಾಡಿ ನನಗೆ ಹೆದರಿಕೆ ಆಗ್ಬಿಟ್ಟಿತ್ತು. ಅಣ್ಣ ಕಾರ್ನಿಕಲ್ ಅಣ್ಣ ಮೈಲಾರಲಿಂಗನ ಜಾತ್ರೆ, ಅಣ್ಣ ರೇಣುಕಾ ಕೂಡ ನಾನು ಕರೆ ಕೊಟ್ಟರೆ ಯಾವತ್ತೂ ಕೂಡ ಈ ಜನ ನನಗೆ ನನ್ನ ನನಗೆ ಗೌರವನ ಕೊಡ್ತಕ್ಕಂಥವ್ರು. ಒಂದು ಫೋನ್ ಮಾಡಿದ್ರೆ ಓಡ್ಬಾರಂಥವ್ರು ಎಲ್ಲ ಜಿಲ್ಲೆಯ
ಜನಾಂಗದ ಮನವಿಯನ್ನ.
ಅಧ್ಯಕ್ಷರು. ಮತ್ತೊಬ್ಬರು ಶಿವಾನಂದ ಶಿವಾನಂದ ಮುಳುಗುಂದರವರು ಕೂಡ ಎರಡು ನಿಮಿಷ ಮಾತಾಡಬೇಕು. ಮಾತಾಡೋಣ ಇಷ್ಟನೇ, ನಮಗೆ ಎಲ್ಲ ಇದೆ, ಇದು ಕೊಡಿ ಅಂತ. ನಮಗೂ ಇದೆ ಮಾತಾಡೋಕೆ, ನಮ್ಮದು ಹಂಚಿಕೆಯಲ್ಲಿ ಒಂದು ಸ್ವಲ್ಪ ನಿಮಗೆ ಇದೆ, ಒಂದು ಕೊಡ್ತೀವಿ ಆಮೇಲೆ.
ಮೊನ್ನೆ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎಚ್ ಎನ್ ನಾಗಮೋಹನ್ ದಾಸ್ ಸಾಹೇಬ್ರೆ, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ರಾಮಕೃಷ್ಣ ದೊಡ್ಡಮನಿ ಸಾಹೇಬ್ ಹೇಳಿದ್ದಾರೆ, ನಮಗೆ ಮಾದವರು ಹಿರಿಯ ಅಣ್ಣರಿದ್ದಂಗೆ, ಅದು ನಿಜ ಸಂಗತಿನೂ ಹೌದು. ಆದರೆ ಹಿರಿಯ ಅಣ್ಣರೊಳಗೆ ಹಿರಿಯ ಅಣ್ಣರಾಗಿರ್ತಕ್ಕಂಥ ಆಂಜನೇಯ ಸಾಹೇಬರು, ನಾವು ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸನ್ಮಾನ್ಯ ನಾಗಮೋಹನ್ ದಾಸ್ ಸಾಹೇಬ್ರ ಹತ್ರ ಮನವಿ ಅರ್ಪಿಸಕ್ಕೆ ನಿಂತಿದ್ವಿ. ಆಂಜನೇಯ ಸಾಹೇಬರು ಬಂದ್ರ ಆಚೆಯಿಂದ, ಏ ಈ ಒಂದು ಪತ್ರಿಕೆಯಲ್ಲಿ ನಿಮ್ದು ಓದ್ತಾ ಇದ್ದೀನಿ ಅಂತ ಕೇಳಿದ್ರು. ಇಲ್ಲ ಸರ್, ನಮ್ಗೆ ಸ್ವಲ್ಪ ಅನ್ಯಾಯ ಆಗ್ತಾ ಬಿಟ್ಟು ನೀವು ನಮ್ಮನ್ನ ಪರಿಶೀಲನೆ ಮಾಡಿಲ್ಲ ಅಂತೇಳಿ ನಮ್ಮ ನೋವನ್ನು ಅವ್ರ ಹತ್ರ ತೋಡ್ಕೊಂಡ್ವಿ. ಅವಾಗ ಸ್ವಲ್ಪ ವಿಷಯಗಳನ್ನು ಅವ್ರ ಗಮನಕ್ಕೆ ತಂದಾಗ ಅವ್ರು ಒಪ್ಪಿದ್ರು. ಇವತ್ತ ಇಂಥ ವೇದಿಕೆ ಆಂಜನೇಯ ಸಾಹೇಬರು ಸೇರಿಸಿದ್ದಾರೆ. ಇದರಲ್ಲಿ ನನ್ನ ಎರಡು ಮಾತು ನಮ್ಮ ಅಣ್ಣ.
ಆವಾಗ ಹೊಲಿಗೆ ಹಾಕಲಿಕ್ಕೆ ಯಾರೂ ಪರಿಣಿತರು ಇದ್ದಿದ್ದಿಲ್ಲ. ಆವಾಗ ಹೊಲಿಗೆ ಹಾಕಿ ಹಾಕಲಿಕ್ಕೆ ಕಲಿಸಿಕೊಟ್ಟಿದ್ದೆ ಸಮಗಾರ ಸಮಾಜದವರು ಮತ್ತು ಮಚ್ಚಿಗಾರ ಸಮಾಜದವರು. ಅದೇ ರೀತಿ ಚರ್ಮವನ್ನು ಯಾವ ರೀತಿ ಸುಲಿದು ಕೊಡಬೇಕು, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಆದಂಥ ಮಾ ಇದನ್ನು ಕಲಿಸಿಕೊಟ್ಟಿದ್ದೆ ಮಾದಿಗ ಸಮಾಜದವರು. ಅದೇ ರೀತಿ ಕೆಮಿಕಲ್ ಇಂಜಿನಿಯರ್ಸ್, ಅದು ಕೆಮಿಕಲ್ ಇಂಜಿನಿಯರ್ಸ್ ತಯಾರು ಕೊಟ್ಟು ಮಾಡಿಕೊಟ್ಟಂಥವ್ರೆ ಡೋರ್ ಕಕ್ಕಾಯ ಸಮಾಜದವರು. ಹನ್ನೆರಡನೇ ಶತಮಾನದಾಗ ಯಾವ ಇಂಜಿನಿಯರ್ಸ್ ಇದ್ದಿಲ್ಲ, ಮತ್ತು ಕೆಮಿಕಲ್ ಇಂಜಿನಿಯರ್ಸ್ ಇದ್ದಿದ್ದಿಲ್ಲ. ಆವಾಗ ಈ ಜಡಿಬೂಟಿಗಳಿಂದ ಚರ್ಮವನ್ನು ನೂರಾರು ವರ್ಷ ಬಾಳ್ಬೇಕಂತ ಹೇಳಿ ಅದಕ್ಕೆ ಇದನ್ನು ಇದನ್ನು ಮಾಡಿ ಅದರಿಂದ ಚರ್ಮವನ್ನು ನೂರಾರು ವರ್ಷ ಸಂರಕ್ಷಣೆ ಮಾಡಲಿಕ್ಕೆ ಅದಕ್ಕೆ ಜಡಿಬೂಟಿಯನ್ನು ತಯಾರು ಮಾಡಿ ಹದ ಮಾಡಿಕೊಟ್ಟಂಥ ಸಮ ಡೋರ್ ಕಕ್ಕಾಯ ಸಮಾಜ. ಆದ್ದರಿಂದ ಈ ಯಾವುದೇ ಸಮಾಜಕ್ಕೆ ಅನ್ಯಾಯವಾಗಬಾರ್ದು, ಎಲ್ಲವನ್ನು ಒಂದೇ ಸಮಾಜದ ಗುಂಪಿನಲ್ಲಿ ಇಡಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ನಾವು ಹನ್ನೆರಡನೇ ಶತಮಾನದಲ್ಲೂ ಆತು, ಈಗಾತು, ಮುಂದಿನ ಸಲನಾತು ನಾವು ಮಾದಿಗರ ಜೊತೆನೇ ಇರ್ತೇವೆ. ಮಾದಿಗರ ಸಮಾಜ ನಮ್ಮ ಅಣ್ಣನ ಸಮಾಜ. ಆದ್ದರಿಂದ ನಮ್ಮ ಅಣ್ಣನ ಸ್ಥಾನ ಅವ್ರಿಗೆ ಕೊಟ್ಟಿದ್ದೇವೆ. ಆದ್ದರಿಂದ ನಾನು ವಿನಂತಿ ಮಾಡ್ಕೊಳ್ತೇನೆ, ನಮ್ಮ ಸಮಾಜವು ಎಡಗೈ ಸಂಬಂಧಿತ ಜಾತಿಯಲ್ಲಿನೇ ಇಡಬೇಕಂತೇಳಿ ನಾನು ವಿನಂತಿ. ಧನ್ಯವಾದಗಳು.
ಆದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಈ ಭವನವನ್ನು ಬಿಟ್ಟುಕೊಟ್ಟಂಥ ಸಿಬ್ಬಂದಿಗಳಿಗೆ ಮತ್ತು ಇದೆಲ್ಲ ಅಲಂಕಾರ ಮಾಡಿದಂಥ ನಮ್ಮ ರಾಜು ತಿಪ್ಪಾದೇವಿ ಮತ್ತು ರಾಮಚಂದ್ರ, ಮಂಜುಳಾ, ಅಚ್ಚು ಹ್ಯಾಟ್ಸು ಮತ್ತೆ ಹೊರಗಡೆಗೆ ಮೋಹನ್. ನಾನೇನು ದುಡ್ಡೇ ಹೇಳಿಲ್ಲ, ಅವ್ರೇ ಅವರೇ ತಂದು ಕೊಟ್ಟಿದ್ರು. ಒಳ್ಳೆ ಊಟ, ನೀವೆಂದೂ ಕೂಡ ಊಟ ಮಾಡಿಲ್ಲ. ಹೋರಾಟದ ಸಭೆಗಳಲ್ಲಿ ಇಂಥ ಊಟ ನೀವೆಂದೂ ಮಾಡಿಲ್ಲ. ಹೋಳಿಗೆ ಊಟ ಸರ್, ಹೋಳಿಗೆ ಊಟ. ಹೋರಾಟಕ್ಕೆ ಹೋದ ಹೋಳಿಗೆ ಊಟ ಅಲ್ಲ, ಊಟ ಮಾಡಿದ್ದಾರೆ. ಅಂತ ಒಂದು ಊಟವನ್ನ ನಮ್ಮ ಕಾಣ ಇದು ಕ್ಯಾಪ್ಟನ್ ಚಂದ್ರಶೇಖರ್ ಅಂತ ಬಹಳ ದೊಡ್ಡ ಇವರು, ಅವ್ರಿಗೆ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಎಲ್ಲರಿಗೂ ನಿಮಗೆ ನ್ಯಾಯ ಕುಳಿತುಕೊಂಡು ನಮ್ಮೆಲ್ಲರ ನೋವನ್ನ ಆಲಿಸಿದ್ದಕ್ಕಾಗಿ ಮತ್ತೊಂದು ಸಾರಿ ನಾನು ಹೃತ್ಪೂರ್ವಕವಾದ.
ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಎಲ್ಲರ ಮಣ್ಣಿನ ಮನವಿಯನ್ನ ಅಧ್ಯಕ್ಷರಾದಂತ ಟಿ ಎಸ್ ಮಂಜುನಾಥ್ ಅವರು ಓದ್ತಾರೆ, ನಂತರ ಅವರಿಗೆ ಅರ್ಪಿಸ್ತೀವಿ. ಆಮೇಲೆ ಅವರು ನಮಗೆ ಆಶೀರ್ವಚನ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಈಗ ಹೇಗಿದ್ದೀರ ಹಾಗೆ ಇರಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿ, ನಿಮಗೂ ಕೂಡ ಎಲ್ಲಾ ಕಡೆಯಿಂದ ಬಂದಿದ್ದೀರ. ಸರ್ ಏನಾಗ್ಬಿಡ್ತಾರೆ, ಫೋನ್ ಮಾಡಿ ನನಗೆ ಹೆದರಿಕೆ ಆಗ್ಬಿಟ್ಟಿತ್ತು. ಅಣ್ಣ ಕಾರ್ಮಿಕಲ್ಲ ಅಣ್ಣ, ಮೈಲಾರಲಿಂಗನ ಜಾತ್ರೆ ಅಣ್ಣ, ರೇಣುಕಾ ಕೂಡ ನಾನು ಕರೆ ಕೊಟ್ಟರೆ ಯಾವತ್ತೂ ಕೂಡ ಈ ಜನ ನಮಗೆ ನನ್ನ ನನಗೆ ಗೌರವನ ಕೊಡ್ತಕ್ಕಂಥವ್ರು. ಒಂದು ಫೋನ್ ಮಾಡಿದ್ರೆ ಓಡ್ಬರೋಂಥವ್ರು ಎಲ್ಲ ಜಿಲ್ಲೆಯಲ್ಲಿ.